ಗ್ರಾಮ ಪಂಚಾಯತ್ ದುಡ್ಡಿ ಬಂದಿದ್ದಾರೆ, ಲೈಟ್ ನೋಡ್ರಿ ಉರಿತಿದಾವ, ಹಗ್ಲು ರಾತ್ರಿ ಉರಿತಿದಾವ ನೋಡ್ರಿ. ನೋಡ್ರಿ ಇಲ್ಲಿ ರೋಡ್ ಸೈಡ್ ನೋಡ್ರಿ. ನೋಡ್ರಿ, ನೀವು ಬರೀ ದುಡ್ಡು ಕಟ್ಸೋದಲ್ಲ, ಇದನ್ನೆಲ್ಲ ಯಾರು ಮಾಡೋದ್ ನೋಡ್ರಿ. ಸರ್ಕಾರಿ ಕೆಲ್ಸಕ್ಕೆ ಅಡ್ಡಿ ಪಡಿಸಿಲ್ಲ. ಏನ್ ಅಡ್ಡಿ ಪಡಿಸಿಲ್ಲ ಇವಾಗ ಹೇಳಿ? ನಾವು ಕೆಲ್ಸಕ್ಕೆ ಅಡ್ಡಿ ಪಡಿಸಿಲ್ಲ, ನಾವು ಕೇಳ್ತಿರೋ ತಪ್ಪ, ನಾವು ಯಾವ್ದಕ್ಕೂ ಅಡ್ಡಿ ಪಡಿಸಿಲ್ಲ. ನೀವ್ ಹೆಂಗ್ ಹೇಳ್ತಿದ್ರೆ ಕೆಲ್ಸಕ್ಕೆ ಅಡ್ಡಿ ಪಡಿಸಿರ ಅಂತ ಹೆಂಗ್ ಹೇಳಿರಿ? ನಾವು ನ್ಯಾಯ ಕೇಳೋ ತಪ್ಪನೇ ಹೇಳ. ಅಲ್ಲಿಗೆ ಇಲ್ಲಿ ಮಾಡೋ ಕೆಲಸ ಮಾಡಂಗಿಲ್ಲ. ಅಲ್ಲ ಮಾಡೋ ಕೆಲ್ಸ ನೋಡ್ರಿ, ಒಬ್ಬ ಅಧಿಕಾರಿಯಾಗಿ ಏನೋ ತೊಳ್ದು ಬದ್ನೆಕಾಯಿ ಯಾರಪ್ಪ ಮಾಡ್ಬೇಕು? ಇದು ಯಾರ್ ಕೆಲಸ ಮಾಡ್ಬೇಕು? ಈಡೆ ಮಾಡಿ ನಿಮಗೇನೋ ಪ್ರಾಬ್ಲಮ್? ನಿಮಗೇನ್ ಪ್ರಾಬ್ಲಮ್? ನಾನು ಈಡೆ ಮಾಡ್ತೀನಿ, ನಿಮಗೇನ್ ಪ್ರಾಬ್ಲಮ್?
ಕಂದಾಯ ವಸೂಲಿ ಓಕೆ, ಮೂಲ ಸೌಕರ್ಯವಿಲ್ಲ ಯಾಕೆ? ಪ್ರಶ್ನೆ ಮಾಡಿದ ಯುವಕರ ಮೇಲೆ ದೂರು ಕೊಡೋದಾಗಿ ಆವಾಜ್. ಅಣೆಗೆರೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಯಿಂದ ದರ್ಪ. ಮುತ್ತಣಗೆರೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಘಟನೆ. Chikkamagaluru ಜಿಲ್ಲೆ ಕಡೂರು ತಾಲೂಕಿನ ಗ್ರಾಮ. ಚರಂಡಿ ಕ್ಲೀನ್ ಮಾಡಿಸಿ ಕುಡಿಯೋಕೆ ಶುದ್ಧ ನೀರು ಕೊಡಿ, ಮೂಲ ಸೌಕರ್ಯ ಕೇಳಿದವರ ಮೇಲೆ ದರ್ಪ ತೋರಿಸಿದ ಸಿಬ್ಬಂದಿ. ಮಾನ್ಯ ಕಡೂರಿನ ಶಾಸಕರೇ, ಜನರ ಸಮಸ್ಯೆ ಬಗ್ಗೆ ಗಮನ ಹರಿಸಿ, ದರ್ಪ ತೋರುವ ಸಿಬ್ಬಂದಿಗೆ ಬುದ್ಧಿ ಕಲಿಸಿ. ಕಂದಾಯ ವಸೂಲಿ ಮಾಡೋದು ಓಕೆ, ಆದ್ರೆ ಮೂಲ ಸೌಕರ್ಯವನ್ನ ಯಾಕೆ ಕೊಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದಂತ ಯುವಕರ ಮೇಲೆಯೇ ಆವಾಜ್ ಹಾಕಿದಂತಹ ಘಟನೆ ನಡೆದಿದೆ. ಅಣೆಗೆರೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಈ ರೀತಿ ದರ್ಪ ತೋರಿಸಿದ್ದಾರೆ. ಮುತ್ತಣಗೆರೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. Chikkamagaluru ಜಿಲ್ಲೆಯ ಕಡೂರು ತಾಲೂಕಿನಲ್ಲಿರುವಂತಹ ಗ್ರಾಮ. ಚರಂಡಿ ಕ್ಲೀನ್ ಮಾಡಿಸಿ ಕುಡಿಯೋದಕ್ಕೆ ಶುದ್ಧ ನೀರು ಕೊಡಿ, ಮೂಲ ಸೌಕರ್ಯ ಒದಗಿಸಿ ಅಂತ ಯುವಕರು ಮನವಿ ಮಾಡಿದ್ದಾರೆ. ಅಂಥವರ ಮೇಲೆ ದರ್ಪ ತೋರಿಸಿದ್ದಾರೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಅನ್ನೋ ಆರೋಪ ಕೇಳಿ ಬಂದಿದೆ. ಮಾನ್ಯ ಕಡೂರಿನ ಶಾಸಕರೇ, ಜನರ ಸಮಸ್ಯೆ ಬಗ್ಗೆ ಗಮನ ಹರಿಸಿ ಅಂತ ಮನವಿ ಮಾಡ್ತಿದ್ದಾರೆ. ದರ್ಪ ತೋರುವಂತಹ ಸಿಬ್ಬಂದಿಗೆ ಬುದ್ಧಿ ಕಲಿಸಿ ಅಂತ ಶಾಸಕರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಈಗ ಗ್ರಾಮ ಪಂಚಾಯತ್ ದುಡ್ಡಿ ಬಂದಿದ್ದಾರೆ, ಲೈಟ್ ನೋಡ್ರಿ ಉರಿತಿದಾವ, ಹಗ್ಲು ರಾತ್ರಿ ಉರಿತಿದಾವ ನೋಡ್ರಿ, ಉರಿತಿದಾವೆ. ಇಲ್ಲಿ ನೋಡ್ರಿ, ಇಲ್ಲಿ ರೋಡ್ ಸೈಡ್ ನೋಡ್ರಿ, ರಸ್ತೆ ಬೀದಿ ನೋಡ್ರಿ. ನೀವು ಬರೀ ದುಡ್ಡು ಕಟ್ಸೋದಲ್ಲ, ಇದನ್ನೆಲ್ಲ ಯಾರು ಮಾಡೋದು ನೋಡ್ರಿ. ಹೇಳ ಗೋವಿಂದಣ್ಣ, ಈಗ ಹೇಳ, ನೀನು ಮಾತಾಡ ನೋಡ್ರಿ. ಇದೆಲ್ಲ ಯಾರು? ಇದು ಯಾರ ಮೇಲೆ ಬರ್ತೈತೆ ಮೇಡಮ್ ಅವರೇ? ಇದು ಲೈಟ್ ಬಿಲ್ ನಮಗೆ ನಮ್ಮ ಮನೆ ಮೇಲೆ 10 ರೂಪಾಯಿ ಯಾರಿಗೆ ಬರುತ್ತಾ ಇಲ್ವಾ ಹೇಳ್ರಿ? ಅಕ್ಕಪಕ್ಕದಾಗಲ್ಲ, ಇದು ರಸ್ತೆ, ಇದು ರಸ್ತೆ ಚರಂಡಿ, ಇದೆಲ್ಲ ಯಾರ ಕೆಲಸ ಹೇಳ್ರಿ, ನೀವು ಹೇಳ್ರಿ ಇವಾಗ.
ಇಲ್ಲಿ ಬಂದಾಗೆಲ್ಲ 1 ರೂಪಾಯಿ ಕೊಟ್ಟಿಲ್ಲ ಬಿಡ್ರಿ.
ಇದು ಇದು ಕಸ ಕ್ಲೀನ್ ಮಾಡೋದು ಯಾರ ಜವಾಬ್ದಾರಿ? ಡೈಲಿ ನೀವು ಇವಾಗ ವಾರಕ್ಕೊಂದ್ಸತಿ, ತಿಂಗ್ಳಿಗೆ ಒಂದ್ಸತಿ ಇಲ್ಲಿ ಇದು ಇವ್ರು ಬರ್ತಾರೆ ಇಲ್ಲಿ ಇದ್ ಮಾಡಕ್ಕೆ.
ಜವಾಬ್ದಾರಿ
ಹೇಳ್ರಿ ಇಲ್ಲಿ, ಇದನ್ನ ಹೇಳ್ರಿ.
ಹೆಸರು ಬರ್ಕೊಂಡು
ಸರ್ಕಾರಿ ಕೆಲ್ಸಕ್ಕೇನು ಅಡ್ಡಿಪಡಿಸಿಲ್ಲ. ಏನ್ ಅಡ್ಡಿಪಡಿಸಿದ್ವಿ ಇವಾಗ ಹೇಳ್ರಿ. ನಾವು ಅಡ್ಡಿಪಡಿಸಿಲ್ಲ ಮೇಡಮ್ ಅವರೇ, ನಾವು ಕೆಲ್ಸಕ್ಕೆ ಅಡ್ಡಿಪಡಿಸಿಲ್ಲ. ನಾವು ಕೇಳ್ತಿರೋ ತಪ್ಪ? ಅಲ್ಲಿಗೆ ನೀವ್ ಹೇಳ್ತಿರೋದು ನಾವು ಕೇಳೋ ತಪ್ಪು. ನಾವು ಅಡ್ಡಿಪಡಿಸಿದ್ವನ ಹೇಳ? ನಾವು ಅಡ್ಡಿಪಡಿಸಿದೀವಾ? ನಾವು ಯಾವ್ದಕ್ಕೂ ಅಡ್ಡಿಪಡಿಸಿಲ್ಲ. ನೀವ್ ಹೆಂಗ್ ಹೇಳ್ತಿದ್ರೆ ಕೆಲ್ಸಕ್ಕೆ ಅಡ್ಡಿಪಡಿಸಿರ ಅಂತ ಹೆಂಗ್ ಹೇಳಿರಿ? ನಾವು ಯಾವ್ದಕ್ಕೂ ಅಡ್ಡಿಪಡಿಸಿಲ್ಲ. ನಾವು ಅಡ್ಡಿಪಡಿಸಿದೇನಪ್ಪ ಯಾವ್ದಕ್ಕಾರ ಹೇಳ ಸಂತ, ನಾವ್ ಯಾವ್ದಕ್ಕಾರ ಅಡ್ಡಿಪಡಿಸಿದೇನಯ್ಯ? ನಾವು ನ್ಯಾಯ ಕೇಳೋ ತಪ್ಪನೇ? ಹೇಳ ಹೇಳ ಗೋವಿಂದಣ್ಣ, ಹೇಳ ನೀನು ಹೇಳು. ಫಸ್ಟ್ ಕಂದಾಯ ಕಟ್ಬೇಕು. ಅಲ್ಲಿಗೆ ಇಲ್ಲಿ ಮಾಡೋ ಕೆಲಸ ಮಾಡಂಗಿಲ್ಲ. ಅಲ್ಲ, ಮಾಡೋ ಕೆಲಸ ಮಾಡಂಗಿಲ್ಲ. ನೋಡ್ರಿ, ಒಬ್ಬ ಅಧಿಕಾರಿಯಾಗಿ ಏನೋ ತೊಳ್ಡು ಬದನೆಕಾಯಿ, ಒಬ್ಬ ಅಧಿಕಾರಿಯಾಗಿ ಏನ್ ಹೇಳ್ತಿದಾರೆ? ನಾವೇನು ಮಾತಾಡಿಲ್ಲ. ನಾನ್ ಕೇಳಿದ್ದೇನ್ ಗೊತ್ತಾ, ಇದನ್ನ ಕೆಲಸ ಮಾಡ್ಕೊಡಿ ಅಂತ ಕೇಳಿತ್ತು. ನಾನೇನು ಮಾತಾಡಿಲ್ಲ. ಏನಾರ ಮಾತಾಡಿದ್ದೇನಯ್ಯ? ಹೇಳಯ್ಯ, ಹೇಳಪ್ಪ ಗೋವಿಂದಣ್ಣ, ಏನಾರ ಮಾತಾಡಿದ್ವನ ಹೇಳಿಲ್ಲಿ.
ಏನು ಮಾತಾಡಲ್ಲ ಇಲ್ದಕ್ ನಾವೇನು
ಹೇಳು, ನಾವೇನಾರ ಮಾತಾಡಿದ್ವ? ಅವ್ರ ಕೆಲ್ಸಕ್ಕೆ ಅಡ್ಡಿ ಪಡಿಸಿದ್ವಾ ಹೇಳಿಲ್ಲಿ. ಹೇಳು, ನೀನು ಮಾತಾಡ್ಬಾರ್ದು, ಬರ್ರಿ ಇಲ್ಲಿ. ಈಗ ಏನಾರ ಮಾತಾಡಿದಾನೆ? ಇದೆಲ್ಲ ಕೆಲಸ ಯಾರಪ್ಪ ಮಾಡ್ಬೇಕು? ಇದು ಯಾರ್ ಕೆಲಸ ಮಾಡ್ಬೇಕು? ಈಡೆ ಮಾಡಿ ನಿಮಗೇನು ಪ್ರಾಬ್ಲಮ್? ನಿಮಗೇನ್ ಪ್ರಾಬ್ಲಮ್? ನಾನು ಈಡೆ ಮಾಡ್ತೇನೆ, ನಿಮಗೇನ್ ಪ್ರಾಬ್ಲಮ್? ನಿಮ್ ಕೆಲ್ಸ ನೀವು ಮಾಡ್ರಿ, ನಮ್ ಕೆಲ್ಸ ನಾವು ಮಾಡ್ತೀವಿ, ನಿಮ್ ಕೆಲ್ಸ ನೀವು ಮಾಡ್ರಿ. ಯಾಕೆ?
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.